ಮರಿ ಕೇಳತ್ರಿ?
ಇದೊಂದು, ಅದೊಂದು, ಅದು, ಇದು, ಇದು.
ಇಲ್ಲಿ ನೋಡ್ರಿ, ಇಲ್ಲಿ ಹತ್ತು ಮರಿ, ಹತ್ತು ಮರಿ ಕೇಳತ್ತಾರ. ಹತ್ತು ಮರಿ ಏನು ರೇಟ್ ಕೇಳತ್ರಿ?
ಇಪ್ಪತ್ತೊಂದುವರೆ ಕೇಳಿದೀವಿ.
ಇಪ್ಪತ್ತೊಂದು. ಅವ್ರದ್ದು?
ಅವ್ರದ್ದು ಇಪ್ಪತ್ಮೂರು ಲಾಸ್ಟ್.
ಇಪ್ಪತ್ತ್ಮೂರು ಲಾಸ್ಟ್, ಇಪ್ಪತ್ತೊಂದು. ಎದಕ್ರಿ ಹತ್ತು ಮರಿ ಈಗ?
ಹತ್ತು ಮರಿ.
ಅದೇ ಎದಕ್ರಣ ಈಗ?
ಸಾಕಾಕಿ.
ಸಾಕಾಗಿ ಸಾಕಾಗಿ ಕೇಳತ್ತಾರ ನೋಡ್ರಿ. ಇಪ್ಪತ್ತೊಂದರಿಗೆ ಕೇಳತ್ತಾರ. ಅವ್ರದ್ದು ಇಪ್ಪತ್ತ್ಮೂರು ಲಕ್ಷ ಅದಾರ. ನೋಡೋಣ ಅದು ಎಷ್ಟಿಗೆ ಆಗಿದೆ ಅಂತ. ಇಪ್ಪತ್ತೆರಡು, ಇಪ್ಪತ್ತೆರಡುವರೆ ಆಗ್ಬೋದು. ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟ್ ಬಂದು ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಆಗ್ತದೆ. ಯಾವ ಎಲ್ಲಿ ಮತ್ತಿತ್ರಿ ಮಾರ್ಕೆಟ್? ಎಲ್ಲಿ ಎತ್ತಿತ್ರಿ ಇದು?
ಐನೂರು, ಐನೂರು.
ಅ- ಅಲ್ರಿ, ಮಾರ್ಕೆಟ್ ಎಲ್ಲಿ ಎತ್ತಿತ್ತು?
ಹೊನ್ನಾಳಿ.
ಹೊನ್ನಳ್ಳಿ ಒಳಗೆ ಎಲ್ಲಿ? ಹಾಂ, A P M C road, government hospital ಪಕ್ಕ ಪಕ್ಕ.
ಟ್ಯಾಂಕಿ ಇದೆಯಲ್ಲ.
ಟ್ಯಾಂಕಿ ಅದು ಗೊತ್ತಾಗಿತ್ತಲ್ರಿ. ನೋಡ್ರಿ, ಇವತ್ತು ಪ್ರತಿ ಬುಧವಾರ ಆತದು ಮಾರ್ಕೆಟ್. ಇವತ್ತು ಮಾರ್ಕೆಟ್ ನನಗೆ ಅನ್ ಅನ್ಸಂಗೆ ಇವತ್ತು ತಂಡ ಕಾಣೋದಿದೆ. ಇವತ್ತು ಮಾರ್ಕೆಟ್ ಸ್ವಲ್ಪ ತಂಡ ಇದೆ ಇವತ್ತು, ಹೌದ್ರಿ? ಇವತ್ತು ಸ್ವಲ್ಪ ತಂಡ ಆಯ್ತು ನೋಡ್ರಿ. ಹಾಂ, ಓಕೆ. ಗಿರಾಕಿ ಹ್ಞೂ ಹ್ಞೂ ಸ್ವಲ್ಪ ಕಡಿಮೆ ಇದಾವ ಅಂತ ಹೇಳತ್ತಾರ ನೋಡ್ರಿ. ಇಲ್ಲೊಂದು ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ ಮರಿ, ಭಾರಿ ಪೀಸ್ ಐತಿ. ಎಂಟಲ್ಲಿಂದ ಇದು ನಾಗಣದ ಇದು. ನಾಗಣ ಎಷ್ಟು ರೇಟ್ ಇದು?
ಇದು ಐವತ್ತೆಂಟು ಹೇಳ್ತಾನೆ.
ಐವತ್ತೆಂಟು ಸಾವಿರ ರೂಪಾಯಿ. ಭಾರಿ ಐತೆ ನೋಡ್ರಿ ಅದು. ಏನು ಮಾಡಿದ್ರಿ? ಇರ್ಬಿ ಇರ್ಬಿ ಕಡೆ ಅದಾವ ಅದಕ್ಕೆ. ಹಾಂ, ಗೆಜ್ಜೆ. ಹಾಂ ಹಾಂ ಗೆಜ್ಜೆ ಹಾಕಿ ಡ್ಯಾನ್ಸ್ ಮಾಡಕ್ಕೆ ಚಾಲೂ ಮಾಡ್ಬಿಟ್ಟಿತ್ತು ಅದು. ನಾಗಣ, ಇದು ಎಷ್ಟು ರೀ?
ಎರಡಲ್ಲ ಐತಣ್ಣ.
ಎರಡಲ್ಲ. ಇದೊಂದು ಚೆನ್ನಾಗಿ ನೋಡಿ ಇದು.
ಮೂವತ್ತೆಂಟು ಹೇಳ್ತಾನ.
ಮೂವತ್ತೆಂಟು ಸಾವಿರ ರೂಪಾಯಿ. ಅದು?
ಆರಲ್ಲ ಐತಿ.
ಆರಲ್ಲಿ. ಭಾರಿ ಐತೆ ನೋಡ್ರಿ, ಕೊಂಬು ಭಾರಿ ಇದಾವ. ಎಷ್ಟು ಅಣ್ಣ ಇದು?
ನಲವತ್ತೆರಡು ಹೇಳ್ತಾನೆ.
ನಲ್ವತ್ತೆರಡು.
ಅಲ್ಲ, ಗೆಜ್ಜೆ ಹಾಕಿರಲ್ಲ ಹಂಗಾಗಿ.
ಡ್ಯಾನ್ಸ್ ಡ್ಯಾನ್ಸ್ ಮಾಡೈತೆ. ಆರಲ್ಲಿ ಎಷ್ಟಣ್ಣ ನಾಗಣ?
ನಲವತ್ತೆರಡು ಹೇಳ್ತಾನೆ.
ನಲ್ವತ್ತೆರಡು ಸಾವಿರ ರೂಪಾಯಿ. ಭಾರಿ ಚೆನ್ನಾಗಿ ನೋಡಿ. ಇದು ಒಂದು ಭಾರಿ ಚೆನ್ನಾಗಿ ನೋಡಿ. ಲುಕ್ಕು ಗಿಕ್ಕು ವೈಸು ಭಾರಿ ಚೆನ್ನಾಗಿ ನೋಡಿ. ಮಾರ್ಕೆಟ್ ಸ್ವಲ್ಪ ತಂಡನೇ ಐತೆ ನೋಡ್ರಿ. ಮಾರ್ಕೆಟ್ ಅಷ್ಟೇನು ಜೋರಿಲ್ಲ. ಇದೊಂದು ಎರಡಲ್ಲ ನೋಡ್ರಿ, ಎರಡಲ್ಲ, ಮೂವತ್ತೆರಡು ಸಾವಿರ. ಮತ್ತೇನ್ರಿ, ಆರಾಮಿದ್ರಿ?
ಹಾಂ, ಆರಾಮಿದ್ದೀವಿ.
ಎಷ್ಟು ಕೊಟ್ಟಿರಿ?
ಏಸಿಲ್ಲ ನೋಡಿ, ಹಂಗೆ ಅದ.
ಹಂಗೆ ಒಂದು ಕೊಟ್ಟಿಲ್ಲ.
ಹಂಗೆ ಅದ ಅದೇ ಅವೇ.
ಮಾರ್ಕೆಟ್ ತಂಡ ಇದೆ.
ಹಾಂ, ಹತ್ತು ಮರಿ ಕೇಳ್ತಾರ ಅವ್ರದೇ ಅವರೇ.
ಅದೇ ಅದೇ ಬೆಳಗ್ಗೆ ಅಂದ್ರಲ್ಲ, ಬೆಳಗ್ಗೆ ಕೇಳತ್ತಾರ.
ಹಾಂ,
ಹೌದು ಹೌದು. ಕೊಡ್ಬೇಕಿದ್ರಿ ಹೆಚ್ಚು ಕಡಿಮೆ ಮತ್ತೆ.
ಕೊಡ್ಲಿ ಅಲ್ಲಿ ಮೂರುವರೆ ಕರೀತಾನೆ.
ಅಯ್ಯೋ ಅಯ್ಯೋ.
ಎರಡೂವರೆ ಕೇಳ್ತಾ ತಲೆಗೆ ಸಾವಿರ ರೂಪಾಯಿ ಹೋಗ್ತದೆ.
ಹಾಂ, ಮೂರುವರೆಗೆ ಕೇಳತ್ತಾರ, ಅಲ್ಲೇ ಕರೀದೈತೆ. ಏನಜ್ಜಿ, ಅಲ್ಲಿಂದ ಕೈ ಮಾಡತ್ತಿಲ್ಲ? ಹ್ಞೂ ಒಂದು ಹತ್ತು ಮರಿ ಕೇಳತ್ತಾರ. ಅಲ್ಲೇ ಅವ್ರದ್ದು ಮೂರುವರೆ ಖರೀದಿ ಅನ್ನತ್ತಾರ ಈಗ ಅವರು. ಮೂರುವರೆ ಖರೀದಿ ಅಂದರೆ ಪಾಪ ಅವರು ಹೆಂಗೆ ಕೊಡ್ತಾರೆ? ಬಜಾರ್ ತಂಡ ಆಯ್ತಂದ್ರೆ ಹೆಚ್ಚು ಕಡಿಮೆ ಕೊಡ್ಬೋದು. ಇದೊಂದು ಚೆನ್ನಾಗಿ ನೋಡಿ. ಇದು ನಿಮ್ದೇನೆ? ಇದು ನಿಮ್ದೇ ಆಗ ಗೌಡ್ರದ್ದು? ಚೆನ್ನಪಣದ. ಹಾಂ, ಚೆನ್ನಾಗಿ ನೋಡ್ರಿ. ಚೆನ್ನಪಣ ಒಳ್ಳೆ ಒಳ್ಳೆ ಮರಿ ಹಾಕತ್ತಾರ ನೋಡ್ರಿ, ಇವೆಲ್ಲ ದೊಡ್ಡ ದೊಡ್ಡ ಹಾಕತ್ತಾರ.
ಏನ
ಹೌದ್ರಿ ಹೌದ್ರಿ.
ಯೂಟ್ಯೂಬರ್ ಅಲ್ಲ ನೀವು?
ಯಾವ ಊರ್ರಿ ಅಣ್ಣ?
ಬನ್ನಿ ಕೊಡು.
ಬನ್ನಿ ಕೋಡ್ ಕೊಡ ಸರಿ ನಿಮ್ಮ ಊರೊಳಗೆ. ಎಷ್ಟಣ್ಣ ರೇಟ್ ಇದ್ದು ಅಣ್ಣ? ಮೂವತ್ತ್ನಾಲ್ಕು ಸಾವಿರ ರೂಪಾಯಿ. ಓಕೆ. ಜಿ ಜಿ ಚೆನ್ನಪಣದ ಯಾವುದೋ ಒಂದು ವ್ಯಾಪಾರ ಇದೆ. ಸ್ಲಾಮ್ ಇದು ಒಂದು ಬಾರಿ ನೋಡಿ. ಜೈ ಜೈ ಚೀನಾ ಗುಜಿ ಚೀನಾ ಗುಜಿ. ಗೌಡ್ರ ನಿಮ್ದೇನ್ರಿ? ಗೌಡ್ರು ಫುಲ್ ಹೆವಿ ಡ್ಯೂಟಿ ಆಗ್ಬಿಟ್ಟಾರ ಮತ್ತೀಗ. ಹೆವಿ ಡ್ಯೂಟಿ ಆಗ್ಬಿಟ್ಟಾರ ಗೌಡ್ರು ಮತ್ತೆ. ಹೆವಿ ಹೆವಿ ತಂದ್ರೆ ಎಷ್ಟು ಇದು ಗೌಡ್ರು? ಎಷ್ಟು ಇದು?
ಅಣ್ಣ ಐವತ್ತೆಂಟು ಹೇಳಿದೆ.
ಐವತ್ತೆಂಟು ಸಾವಿರ ರೂಪಾಯಿ. हेलो मिस्टर सौड़ंगा तो सही नहीं जी पकड़ा नहीं कहते एक बार बोलना है।
नहीं और बात तो
नहीं नहीं वहाँ आता यार लय तुम्हें पकड़ता। ಇದೊಂದು ಚೆನ್ನಾಗಿ ನೋಡ್ರಿ, ಒಳ್ಳೊಳ್ಳೆ ಮರಿ. ಹ್ಞೂ ಕೆತೆಗೆ लीजिए सेल को लैस तुम्हें तुम्हारा बकरा है।
साठ साठ हजार बोल रहे।
ಅರವತ್ತು ಸಾವಿರ ರೂಪಾಯಿ ಅವ್ರು ಸೇಲಿಗೆ ತಂದಾರ, ನಾ ತಂದಾರ ಅಂತ ತಿಳ್ಕೊಂಡಿದ್ದೆ. ಯಾವ್ರು? ಶಿವಮೊಗ್ಗ ಬಂದಾರ ನೋಡ್ರಿ.
महीना वाजी आके यहाँ से कौन नाम है?
ಹ್ಞೂ हाँ कौन बोलो कौन बोलो ठीक है तुम्हारा बकरा है ये?
शाबाश मालूम है शाबाश।
ಶಿವಮೊಗ್ಗ ಅಂತಂದ್ರೆ ನೋಡ್ರಿ ಅರವತ್ತೈದು ಸಾವಿರ ರೂಪಾಯಿ ಆದ್ರೆ ಮರಿ ಚೆನ್ನಾಗೈತೆ. ಗಡ್ಡಿ ಗಿಡ್ಡಿ ಭಾರಿ ಬೈ
ಏ ಬಂತ
ಗಂಡು ಮರಿ ಚೆನ್ನಾಗೈತೆ.
ಅಲ್ಲ
ಬಂದೆ ವಿಡಿಯೋದ ಬಂದೆ ಬರ್ದ ತಗೊಂಡ್ ಫೇಸ್ಬುಕ್.
ಸಂತು ಎಷ್ಟಿದೆ? ಪಾಲಾಕ್ಷಿ ಬಿಡ, ಹಂಗೆ ಮಾಡ್ಬೇಡ ಹಂಗೆ ಮಾಡ್ಬೇಡ. ಹಾಂ ಐ ಐವತ್ತಾರು ಸಾವಿರ ರೂಪಾಯಿ.
ಈಗೊಂದು ಫೋಟೋ ಹೊಡ್ಕೊಂಡು ಹೋಗ್ಬೋದಿತ್ತು.
ಎಷ್ಟು ಕೊಟ್ರಿ?
ನಲ್ವತ್ತು
ನಲ್ವತ್ತಿಗೆ. ಯಜಮಾನ್ರಿ ಏನು ಹೆಸರು ನಿಮ್ಮದು?
ಹಾಂ, ಪಾಲಕ್ಷ ಪಾಲಕ್ಷಪ್ಪ ಇದೇ ಊರು ಹೊನ್ನಾಳಿ.
ಏನು ಹೆಸರು? ಪಾಲಾಕ್ಷಪ್ಪ. ಯಾವ ಊರ್ರಿ? ಇದೇ ಊರು. ಯಾರು ಬೇಕಂದ್ರೆ ಬೇಕಾದ್ರೆ ಯಜಮಾನ್ರು ಕೊಡಿಸ್ತಾರೆ ನೋಡ್ರಿ ಪಾಲಾಕ್ಷಪ್ಪರು. ನಲ್ವತ್ತೈದಿಗೆ ಒಂದು ದೊಡ್ಡ ಮರಿ ಮುಗ್ಸಾರ ಅಂತ ಈಗ. ಓಕೆ.
ಏ ಏನು ಬೀರಣ್ಣ ಬರೋರಲ್ಲ, ಯಾಕೆ ಬಂದಿರಲ್ಲ? ಎಷ್ಟಣ್ಣ ಇದು? ಐವತ್ತು ಸಾವಿರ ರೂಪಾಯಿ. ಶುದ್ಧ ಶುದ್ಧ ಐವತ್ತು ಸಾವಿರ ರೂಪಾಯಿ. ಓಕೆ, ನಲ್ವತ್ತಿಗೆ ಕೊಟ್ಬಿಡೋದು. ಎಷ್ಟು ಚೆನ್ನಾಗಿತ್ತು ವ್ಯಾಪಾರ ಹೇಳೋದೊಂದು, ಫೈನಲ್ ಕೊಡೋದೊಂದು ಚೆನ್ನಾಗಿತ್ತು. ಸ್ವಲ್ಪ ಇದು ಚಾಲ್ತಿ ಒಂದೊಂದು ಚೆನ್ನಾಗಿದೆ ನೋಡ್ರಿ. ಇದೊಂದು ಎಷ್ಟು ರೀ ಯಜಮಾನ್ರಿ ಇದು?
ನಲ್ವತ್ತಾರು sir.
G G G G G ಏನು ರೀ ಇದು? ನಲ್ವತ್ತಾರು ಸಾವಿರ ರೂಪಾಯಿ ಚೆನ್ನಾಗಿದೆ ನೋಡ್ರಿ.
ನಾನಾ ಕಾಣಂಗಲ್ಲ ಅದ್ರಾಗ ಹೆಂಗ್ ವಿಡಿಯೋ ಮಾಡಕತ್ತೀನಿ ನೀನು?
ಹಾಂ, ಯಾವ ರೀ?
ಕಮ್ದೋಡು.
ಕಮ್ದೋಡ. ಹಲೋ ಮಂಜಪ್ಪ,
ಬೇಕಾದ್ರೆ ಎಲ್ಲರೂ ಚೆಕ್ ಮಾಡ್ಕೇರಿ, ಅದ್ರ ಮಟ್ಟಿಗೆ ನಾವೇ ನಿಮ್ಮ ನನಗೆ ಖಾತ್ರಿ ಇದ್ರೆ
ಈ ಕಡೆ ಬರ್ರಿ. ಈ ಕಡೆ ಏನೇನಿದಾವ ಅಂತ ತೋರಿಸ್ತೀನಿ ನಾನು. ಈ ಕಡೆ ಮೇಕೆ ತೋರಿಸ್ತೀನಿ ಬರ್ರಿ. ಮೇಕೆ ಮೇಕೆ ಯಜಮಾನ್ರಿ ವ್ಯಾಪಾರ ಮಾಡಾರ ನೀವೇನು ರೈತರು ರೀ? ವ್ಯಾಪಾರ ಮಾಡಾರ ರೈತರು ನೀವು?
ನಾವು ಯಾವ ರೈತರು.
ರೈತರು ರೀ. ಏನು ರೇಟ್ ಹೇಳತ್ತೀರಿ ಯಜಮಾನ್ರಿ ಇದಕ್ಕೆ ಮೇಕೆಗೆ?
ಅದಕ್ಕೆ ಅದಕ್ಕೆ ಹದಿನೇಳುವರೆ ಹೇಳಿ ನೋಡು.
ಹದಿನೇಳುವರೆ. ಹದಿನೇಳುವರೆ. ಓಕೆ, ಯಾವ ಯಜಮಾನ್ರಿ?
ಜೀನಹಳ್ಳಿ ಜೀನಹಳ್ಳಿ ಜೀನಹಳ್ಳಿ.
ಜೀನಹಳ್ಳಿ. ಓಕೆ.
ತಪ್ಪು ತಪ್ಪು ಹೇಳಲ್ಲ, ಆದ್ರೆ ಕೆಂಚುಗಪ್ಪದ ಮರ ದುಬಾರಿ ತಂದವಣ ದೇವ್ರನಾಗ.
ಅಣ್ಣ ನೀನು ರೊಕ್ಕ ಭಾಳ ತಂದಿ ನೀನು.
ಹಣ ಮೇಯಿಸಿದ್ರ ಅಣ್ಣ ಮಿಂಡ
ಸ್ವಲ್ಪ ಹರ್ಪಳಿ ಬಾ, ರೊಕ್ಕ ತಗೊಂಡ್ ಗಾಡಿ ತಗೊಂಡ್ ಅವ್ನು ಕೊಡೋಣ. ಹರ್ಪಳಿ ಬಾ, ಗಾಡಿ ರೊಕ್ಕ ತಗೊಂಡ್ ಗಾಡಿ ತಗೊಂಡ.
ಹ್ಞೂ, ನಾವು ಒಯ್ಯೋಣ ಅಂತೀವಿ, ಬಾರ ಬರ್ತಾನೆ,
ಹಾ ಏನ ಏನ ಕೆಟ್ಟಕ್ಕೆ
ಈ ವಾರ ಬರ್ತಾನೆ, ಏ ಬರ್ತಾನಣ್ಣ. ಯಾಕೆ ಹೇಳಿ ನೀನಿದ್ದ ಜೊತೆಗೆ
ಯಾರು?
ಜೊತೆ ನೀ ಇದ್ದ ಹೆದರ್ತಾವಣಪ್ಪ.
ಏ ಬಾರ್ಲೆ ಹುಚ್ಚ.
ಅಲ್ಲಪ್ಪ, ಇಪ್ಪತ್ತು ಸಾವಿರ ಭಾಳ ಅಂತವ, ಹದಿನೈದು ಸಾವಿರ ಕೊಡ್ತಾನೆ, ಎಲ್ಲರೂ ಬರ್ತಾರೆ.
ಇದೇ ಮರಿ ಹದ್ ಇದೇ ಮರಿ ಹದಿನೆಂಟು ಸಾವಿರ ಕೊಡಿದ್ರೆ ಮೀಸಿ ಬಳಸ್ಕೊಂತ ನಾನು ಬಾ ಹರ್ಪಳ್ಯಾಗ.
ಹಾಂ,
ಯಾಕೆ ಎತ್ತಿ ಏನ್ರಿ ಕರೆ ಮರಿ ಇದೇ ಮರಿ ಹದಿನೆಂಟು ಸಾವಿರ ರೂಪಾಯಿ ಕೊಡಿದ್ರೆ ಕೇಳ್ಬೇಕಾದ್ರೆ ನೀನು. ಸರಿ, ವಾರ ಅಂಗಡಿಯಲ್ಲಿ ಇಪ್ಪತ್ತ್ ಮೂವತ್ತು ಮರಿ ಕೊಡ್ತೀನಲ್ಲ ನಾನು.
ಏ ಮಗನ, ನೀನಿದ್ದಾಗ ನಾವ್ ಹೆದರ್ತಾವ, ನಾ ಬರ್ತಾ ಬಾರ.
ಹೇಳ ಏ ಹುಡುಗ, ಹೇಳ ಒಳ್ಳೆ ವ್ಯಾಪಾರ ಒಳ ವ್ಯಾಪಾರ.
ರೈತರದ್ದು ಅವ್ರದ್ದು ಜಟಾಪಟಿ. ಅವ್ರೇನಂತಾರೆ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ಹದಿನೆಂಟು ಸಾವಿರ ರೂಪಾಯಿ ಇದೆ ಹರಪನಹಳ್ಳಿ ಒಳಗೆ ಕೊಡಿಸ್ತೀನಿ ಬಾ ಅಂತಾರೆ. ಹರಪನಹಳ್ಳಿ ಒಳಗೆ ಕೊಯ್ಯಲಕ್ಕಾಗಿ ಸಸ್ತ ಸಿಗ್ತಾವೆ. ಯಾಕಂದ್ರೆ ಅಲ್ಲಿ ಸುತ್ತಮುತ್ತ ಹಳ್ಳಿಯವರು ರೈತರು ಭಾಳ ಜನ ಸಾಕಿರ್ತಾರಲ್ಲ, ಹೆಚ್ಚು ಕಡಿಮೆ ಕೊಡ್ತಾರ ಅಂತ ಹೇಳಿ ಆ ರೇಟಿಗೆ ಹೇಳತ್ತಾರ.
ಇಷ್ಟ ಮಟ್ಟ ಇಷ್ಟ ಮಟ್ಟ ಮಾಡೋದೇ ಇಲ್ಲ.
ಎಷ್ಟಣ್ಣ ಓದ್ತಾ ಇದು? ಎಷ್ಟಣ್ಣ ಓದ್ತಾ ಇದು?
ರೂಪಾಯಿ ಎರಡು ಮೂರು.
ಏ ಕರೆಕ್ಟ್ ಹೇಳಣ್ಣ.
ಇದು ಬರೀ ಹದಿನೈದು ರೀ, ಬರೀ ಹದಿನೈದು.
ಹಾಂ, ಹದಿನೈದು. ಯಾವ್ರು?
ನಮ್ಮ ಜಿಲ್ಲೆ ಚಿತ್ರದುರ್ಗ.
ಚಿತ್ರದುರ್ಗ. ಏನು ಹೆಸರು ನಿಮ್ಮದು? ಜೆ ಬಿ ಅಲ್ಲ. ಏ ಕಾಲು ಹೋಗೈತಲ್ಲ ಇದು, ಎಷ್ಟಿದೆ?
ನಿಸಾರನ್ ಹೋತಾ ಕೇಳ್ತಾ ಇದೆ ನೋಡಿದು.
ಹಾಂ, ಹದಿನೆಂಟು. ಎಷ್ಟು ಕೇಳಿರಿ?
ಹದಿನೈದು ಕೇಳಿದೀವಿ.
ಸಾಕು ಬಿಡ್ರಿ, ಹದಿನೈದಿಗೆ ಕೇಳಿದ್ರಿ. ಇದೊಂದು ಭಾರಿ ಐತೆ ನೋಡ್ರಿ ಓತ. ಎಷ್ಟು ರೀ ಓತ ಸೌಕರ್ಯ ಇದು?
ಮೂವತ್ತೆರಡು ಹೇಳ್ತೀವಿ ಸರ್.
ಭಾರಿ ಐತೆ ನೋಡ್ರಿ ಓತ ಇದು. ಕೊಂಬ್ ನೋಡ್ರಿ ಹೆಂಗದ. ಮೂವತ್ತೈದು ಸಾವಿರ ರೂಪಾಯಿ. ಯಾವ ಊರಣ್ಣ?
ಮೂವತ್ತೆರಡು ಸಾವಿರ, ಮೂವತ್ತೆರಡು ಸಾವಿರ, ಮೂವತ್ತೆರಡು ಸಾವಿರ ಬಸವನಹಳ್ಳಿ.
ಹಾಂ, ಮೂವತ್ತು. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ್ ಕಾಣ ಬೆಂಕಿ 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 ಕಾಣೋದು ಹೆಂಗಿದೆ ಮರಿ. ಆಯ್ತು ಶಬಾಷ್. ಎರಡಲ್ಲಿಂದ ಐವತ್ತೊಂದು ಸಾವಿರ ರೂಪಾಯಿ ನೋಡ್ರಿ ಮರಿ ಇದು.
ಉದ್ರಿನೂ ಕೊಟ್ಟು ಮಾಲನ್ ಎತ್ತ ನಾವು ನಮ್ದು ಎಂತ ಅದ ಪರಿಸ್ಥಿತಿ.
ಕೆತ್ತದಲ್ಲ ರೀ ಮಸಾಲೆ ಮಂಡಗಿ ಗೆತ್ತೆ ಬೀಜ ಎಷ್ಟು ಅಂದ್ರಣ್ಣ?
ಏನ ಇಷ್ಟು ತಗೊಂಡೆ ಹತ್ತು.
ಹತ್ತು.
ಹತ್ತು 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 ಕೊಟ್ಟಿ ನೋಡ ಅಣ್ಣ.
ಇವ್ರದ್ದು ಮಸಾಲ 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 ಮಂಡಗಿ ಅಂತಂದ್ರೆ
ಎಲ್ಲ ಮಕ್ಳಿಯರೆಲ್ಲ ಉದ್ರಿ ಅಣ್ಣ,
ಮಸಾಲ ಮಾಡ್ಯಾಕ ಸರಿ ಹಾಕ್ತಾರೆ.
ಮಸಾಲ ಮಂಡಗಿ ಸಜ್ಜೆ ಉದ್ರಿ ಎಲ್ಲ.
ಎಲ್ಲ ಉದ್ರಿ ನೋಡ. ಇದು ಉದ್ರಿ ಪಾರ್ಟಿ ಎಲ್ಲ.
ಉದ್ರಿ ಅಂದ್ ಉದ್ರಿ ಅಂದ್ರೆ ರೆಗ್ಯುಲರ್ ಬರೋರಿಗೆ ಕೊಡ್ತಾರಲ್ಲ, ಮತ್ತೆ ಭರೋಸೆ ಕೊಡೋದು.
ಅರ್ಧ ಕ್ಯಾಶ್ ಕೊಡ್ತೀವಿ, ಅರ್ಧ ಸಾಲ ಕೊಡ್ತಾರೆ.
ಹೌದು ಹೌದು.
ಏ, ಅಲ್ಲೇ ಕ್ಯಾಸ್ ತೆಗ್ತಾ ಇದ್ದ ಎಲ್ಲ.
ಇಲ್ಲಿ ದೊಡ್ಡ ದೊಡ್ಡ ಓದ್ತಾ ಇದಾರೆ ನೋಡ್ರಿ ಇಲ್ಲಿ. ಅವ್ರು ರೆಗ್ಯುಲರ್ ಏನಪ್ಪ ರೆಗ್ಯುಲರ್ ಬರೋರಿಗೆ ಉದ್ರಿ ಕೊಡ್ತಾರೆ. ಯಾಕಂದ್ರೆ ಅವರು ಕರೆಕ್ಟ್ ಒಂದು ರೆಸ್ಪೆಕ್ಟ್ ಉಳ್ಸ್ಕೊಂಡಿರ್ತಾರಲ್ಲ, ಮತ್ತೆ ಹಂಗಾಗಿ ತಂದು ಕೊಡ್ತಾರಪ್ಪ ಅಂತೇಳಿ ಕೊಡ್ತಾರೆ. ದೊಡ್ಡ ದೊಡ್ಡ ಮೇಕೆ ಬಂದವು. ನಿನ್ನೆ ಸಾವಿರ ರೂಪಾಯಿ ಕಡಿಮೆ ಕೊಟ್ಟು ಹೋದೆ ಅಲ್ಲಪ್ಪ ನಿನ್ನೆ.
ಲೇಟಾಗಿ ಬಂದವನು.
ಯಾವ್ದು?
ಯಾರೋ ಬಂದಾರ ಬಾಲ್.
ಎಂಟೂರಿಗೆ ಒಂದು.
ಇವನ ಹತ್ರ ಮಾತ್ರ ತಗೋಬೇಡ್ರಿ ಅಂತ ಹೇಳು.
ಕ್ಯಾವ ಅದೇ ಕೊಲೆ.
ಈತನ ಹತ್ರ ಯಾವಾಗ ಬಂದ್ರು ಮರೆ ತಗೋಬೇಡ್ರಿ ನೋಡು, ಭಾರಿ ಡೇಂಜರ್ ನನ್ ಮಗ.
ಕರೆಕ್ಟ್ ವಿಡಿಯೋ ಮಾಡಕಚ್ಚ ಅಣ್ಣ.
ಏ ಅವೆಲ್ಲ ಫ್ರೆಂಡ್ಸ್ ಇವರು ನಕಲಿ ಮಾಡಾದ್ರ, ಎಲ್ಲ ಫ್ರೆಂಡ್ಸ್ ಅವರು ನಕಲಿ ಮಾಡಾದ್ರ ಅಷ್ಟೇ, ಮತ್ತೇನಿಲ್ಲ. ಸೀರಿಯಸ್ ತಿಳ್ಕೊಂಡ್ರಿ.
ಹಾಂ.
ಹಂಗಾಗಿ ಎಂಟೂವರೆ. ಇದು ಎಷ್ಟು ಇದು ಮರಿ ಸಮೇತ?
ಮರಿಯಾಡು ಮರಿ.
ಹದಿನೇಳುವರೆ. ಅಣ್ಣಾರು ಓತಾ ಮಾಡ್ ಮಾರ್ ಮಾರಿ ಸೇಲ್ ಇವರು ಅಲ್ರಿ. ನೀವು ಜಾಸ್ತಿ ಓತಾ ಮಾರೋರು ಮೇಕೆ ಮಾರದಿರಲ್ಲ, ಮೇಕೆನೇ ಜಾಸ್ತಿ ನಾವು. ಅಣ್ಣಾರು ಓತಾ ಮಾರ್ ಮಾರಿ ಧ್ವನಿನೂ ಓತಾನೆ ಆಗ್ಬಿಟ್ಟೈತೆ ಅವ್ರದ್ದು ಅಣ್ಣಾರ್ದು. ಹೌದಿಲ್ಲ ಮಿಸ್ಟರ್ ವಿಜಿ? ಏನಂತೆ? ಎಷ್ಟ್ರಿ ಜೋಡಿ ಇದು? ಜೋಡಿ ಎಷ್ಟ್ರಿ?
ಜೊತೆ ನಲವತ್ತು ಸಾವಿರ.
ನಲ್ವತ್ತು ಸಾವಿರ. ಫೈನಲ್ ಎಷ್ಟಿಗೆ ಬಿಡ್ತೀರಿ?
ನಲವತ್ತು ಫೈನಲ್ ಬಿಡೋದು.
ನಲ್ವತ್ತಿಗೆ ಬಿಡ್ತೀರಿ. ನಲ್ವತ್ತು ಹೇಳೋದು, ನಲ್ವತ್ತು ಫೈನಲ್ ಬಿಡೋದು. ಭಾಳ ಜನ ಕೇಳಿದ್ರೆ ಮೊಗಾಂಬೋ ಕಾಣ್ತಿಲ್ಲ ಅಂತ ಒಬ್ರು ಕಮೆಂಟ್ ಮಾಡಿದ್ರೆ, ಯಾಕೆ ಹೊನ್ನಾಳಿ ಒಳಗೆ ಕಾಣ್ತಿಲ್ಲ ಅಂತ. ಇದಾರೆ ಇಲ್ಲಿ ಬಚ್ಕಂತಾರ ನೋಡ್ರಿ, ಲಾಸ್ಟಿಗೆ ಬಚ್ಕಂತಾರ ಇಲ್ಲಿ. ಹಂಗಾಗಿ. <laughs>